ಓಂ ಶಾಂತಿ. ಆತ್ಮ ಮತ್ತು ದೇಹ ಎರಡೂ ಬದುಕಲು ಆಹಾರ ಅಗತ್ಯವಾಗಿ ಬೇಕು. ದೇಹಕ್ಕೆ ಮಾತ್ರ ಆಹಾರ ಬೇಕಾಗಿಲ್ಲ, ಆತ್ಮಕ್ಕೂ ಕೂಡ ಆಹಾರ ಬೇಕಾಗಿದೆ. ದೇಹಕ್ಕೆ ಭೌತಿಕ ಆಹಾರ ಬೇಕಾದಂತೆ ಆತ್ಮಕ್ಕೂ ಆಧ್ಯಾತ್ಮಿಕ ಆಹಾರ ಬೇಕಾಗಿದೆ. ಆ ಆತ್ಮಿಕ ಆಹಾರ ಇದೆಯಲ್ಲ, ಅದೇ ಮುರುಳಿಯಾಗಿದೆ. ನಾವು ದೇಹದ ಪಾಲನೆ ಮತ್ತು ಪೋಷಣೆಗಾಗಿ ನಾವು ಪ್ರಮಾಣಬದ್ಧವಾಗಿ ಆಹಾರವನ್ನು ಸೇವನೆ ಮಾಡಲೇಬೇಕಾಗ್ತದೆ. ಮತ್ತು ಪ್ರಮಾಣಬದ್ಧವಾಗಿ ಸೇವನೆ ಮಾಡ್ತಕ್ಕಂಥ ಆ ಆಹಾರದಲ್ಲಿ ಎಷ್ಟು ಪ್ರಮಾಣದಲ್ಲಿ ಇರಬೇಕಾಗುತ್ತೋ ಅಷ್ಟೇ ಪ್ರಮಾಣದಲ್ಲಿ ನಮಗೆ ವಿಟಮಿನ್ಸ್ಗಳಿರಬೇಕಾಗತ್ತೆ, ಕಾರ್ಬೋಹೈಡ್ರೇಟ್ಸ್ಗಳಿರಬೇಕಾಗತ್ತೆ, ಲಿಪಿಡ್ಸ್ಗಳಾಗಿರಬೇಕಾಗತ್ತೆ ಅಲ್ವಾ? ಇವೆಲ್ಲವೂ ಕೂಡ ಅಲ್ಲಿ ಪ್ರಮಾಣಬದ್ಧವಾಗಿ ಇದ್ದಂಥ ಸಂದರ್ಭದಲ್ಲಿ ಆರೋಗ್ಯ ಅಂತಕ್ಕಂಥದ್ದನ್ನು, ಅಂದರೆ ದೈಹಿಕ ಆರೋಗ್ಯ ಅನ್ನುವಂಥದ್ದು ಸುಧಾರಿತ ಮಟ್ಟದಲ್ಲಿರುತ್ತದೆ. ಹಾಗೆಯೇ ಆತ್ಮಕ್ಕೆ ಎಷ್ಟು, ದೇಹಕ್ಕೆ ಎಷ್ಟು ಈ ಒಂದು ಆಹಾರ ಮುಖ್ಯವಾಗ್ತದೋ ಅಷ್ಟೇ ಆತ್ಮಕ್ಕೂ ಕೂಡ ಆಹಾರ ಅನ್ನುವಂಥದ್ದು ಬಹಳ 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 ಮುಖ್ಯವಾಗ್ತದೆ. ಹಾಗಾದರೆ ಆತ್ಮಕ್ಕೆ ಆಹಾರ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಮುರುಳಿನಲ್ಲಿ ನಮಗೆ ಸಿಗುತ್ತೆ. ಈಗ ನೀವು ಯೋಚನೆ ಮಾಡಿ, ಎಷ್ಟು ಜನ ಮುರುಳಿಯನ್ನು ಕೇಳ್ತಾ ಇದ್ದಾರೆ, ಇಡೀ ವಿಶ್ವದಾದ್ಯಂತ ಎಷ್ಟು ಆತ್ಮಗಳಿದ್ದಾವೆ, ಅದೆಷ್ಟು ಜನ್ಮಗಳಿಂದ ಆ ಆತ್ಮಗಳಿಗೆ ಈ ಒಂದು ಊಟ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ, ಮುರುಳಿ ಅನ್ನುವಂಥ ಊಟ ಅನ್ನುವಂಥದ್ದು ಸಿಗ್ತಾ ಇಲ್ಲ, ಮತ್ತು ನಮಗೆ ಆ ಆಹಾರ ಅನ್ನುವಂಥದ್ದು ಸಿಗ್ತಾ ಇದೆ. ಹಾಗಾದರೆ ಆ ಮುರುಳಿಯನ್ನು ನಾವು, ಮುರುಳಿಯಲ್ಲಿ ಸಿಗುವಂಥ ಆಹಾರವನ್ನು ನಾವು ಯಾವ ಪ್ರಮಾಣದಲ್ಲಿ ತೆಗೆದುಕೊಳ್ತಾ ಇದ್ದೀವಿ ಅಲ್ವಾ? ಈಗ ನೋಡಿ, ದೇಹಕ್ಕೆ ಆಹಾರದ ಅಂಗಗಳು ಅಂತೇಳಿದ್ರೆ ದೇಹವು ಪ್ರಪಂಚದ ಪಂಚಭೂತಗಳಿಂದ ನಿರ್ಮಿತವಾಗಿರ್ತಕ್ಕಂತಹ, ಅಂದರೆ ಈ ನಮ್ಮ ದೇಹ ಅಂತಕ್ಕಂಥದ್ದು ಪಂಚಭೂತಗಳಿಂದ ನಿರ್ಮಾಣವಾಗಿದೆ, ಹೌದಲ್ವಾ? ಇಲ್ಲಿ ಅಗ್ನಿ, ವಾಯು, ಆಕಾಶ, ನೆಲ, ಜಲ ಈ ಎಲ್ಲ ತತ್ವಗಳ ಈ ತತ್ವಗಳ ಅಂಶಗಳನ್ನು ಬಳಕೆ ಮಾಡಿಕೊಂಡು ಈ ನಮ್ಮ ಶರೀರ ಅನ್ನುವಂಥದ್ದು ನಿರ್ಮಾಣವಾಗಿದೆ. ಅದರ ಪೋಷಣೆಗೆ ಭೌತಿಕವಾಗಿರ್ತಕ್ಕಂಥ ಆಹಾರ ಬೇಕೇ ಬೇಕಾಗ್ತದೆ. ಈಗ ಉದಾಹರಣೆ ನೋಡಿ, ಅನ್ನ. ಅನ್ನ ಅಂತ ಹೇಳಿದ್ರೆ ಧಾನ್ಯಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಣ್ಣುಗಳು, ಇವೆಲ್ಲವೂ ಕೂಡ ಬಂತು. ಅಂದರೆ ಅನ್ನ ಬೇಕಾಗ್ತದೆ, ಮತ್ತು ಜಲ ಬೇಕಾಗ್ತದೆ. ಅಂದರೆ ಕುಡಿಲಿಕ್ಕೆ ಯೋಗ್ಯವಾದಂಥ ಶುದ್ಧವಾದಂಥ ನೀರು ದೇಹಕ್ಕೆ ಬೇಕಾಗ್ತದೆ. ಇದರಲ್ಲಿ ವ್ಯತ್ಯಾಸ ಆಯಿತು ಅಂತ ಹೇಳಿದ್ರೆ ದೇಹ ರೋಗಗ್ರಸ್ತವಾಗ್ತದೆ. ಈ ಧಾನ್ಯಗಳು, ತರಕಾರಿಗಳು ಮತ್ತು ಹಣ್ಣುಗಳು ಕೂಡ ಪ್ರಮಾಣಬದ್ಧವಾಗಿ ಬೇಕಾಗ್ತದೆ. ಅಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರಬೇಕಾಗ್ತದೆ, ವಿಟಮಿನ್ಸ್ ಇರಬೇಕಾಗ್ತದೆ, ಮಿನರಲ್ಸ್ ಇರಬೇಕಾಗ್ತದೆ, ಹೌದಲ್ವಾ? ಈ ನಾರು ಪದಾರ್ಥಗಳು ಇವೆಲ್ಲವೂ ಕೂಡ ಅವಶ್ಯಕವಾಗಿ ಬೇಕಾಗ್ತದೆ. ಅದು ಇಲ್ಲಾಂದರೂ ಕೂಡ ದೇಹ ಸೊರಗೋಗ್ಬಿಡ್ತದೆ. ಇನ್ನು ಗಾಳಿ, ಗಾಳಿ ಅಂತಂದರೆ ಪ್ರಾಣವಾಯು ಅಂತ ಹೇಳ್ತಾ ಇದ್ದೀವಿ. ಆ ಗಾಳಿನೇ ಇಲ್ಲ ಅಂತ ಹೇಳಿದ್ರೆ ಉಸಿರಾಡ್ಲಿಕ್ಕೆ ಆಗೋದಿಲ್ಲ ನಮಗೆ. ಆಗ ದೇಹ ಅನ್ನುವಂಥದ್ದು ಏನಾಗ್ತದೆ, ಅಂದರೆ ನಾವು ದೇಹ ಅನಾರೋಗ್ಯಕ್ಕೆ ತುತ್ತಾಗ್ತದೆ, ಜೀವಕೋಶಗಳಿಗೆ ಬೇಕಾಗಿರತಕ್ಕಂಥ ಆಮ್ಲಜನಕ ಸಿಗದೇ ಇರುವಂಥ ಸಂದರ್ಭದಲ್ಲಿ ಆತ್ಮ ಅಲ್ಲಿಂದ ಹೊರಗಡೆಗೆ ಬಂದ್ಬಿಡ್ತದೆ. ಹಾಗೆ ಸೂರ್ಯನ ಬೆಳಕು ಕೂಡ ಬೇಕು ಅಲ್ವಾ? ಸೂರ್ಯನ ಬೆಳಕು ಕೂಡ, ಯಾಕಂದರೆ ಸೂರ್ಯನ ಬೆಳಕು ಶಕ್ತಿಯ ಮೂಲ ಅದು, ಹೌದಲ್ವಾ? ಈ ಭೌತಿಕ ಶಕ್ತಿಯ ಮೂಲವೇ ಸೂರ್ಯನ ಬೆಳಕು. ಆ ಬೆಳಕಿಲ್ಲ ಅಂತ ಹೇಳಿದ್ರೆ ಆಹಾರ ಅನ್ನುವಂಥದ್ದು ತಯಾರಾಗೋದಿಲ್ಲ ಸಸ್ಯಗಳಲ್ಲಿ. ಸಸ್ಯಗಳ ಬೆಳವಣಿಗೆ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನು ಅವಲಂಬಿಸಿರುವಂತಹ ಈ ದೇಹ ಅಂತಕ್ಕಂಥದ್ದು ಕೂಡ ಏನಾಗ್ತದೆ, ನಶಿಸಿ ಹೋಗ್ಬಿಡ್ತದೆ. ಹಾಗೆ ವಿಟಮಿನ್ ಮತ್ತು ಪೌಷ್ಟಿಕಾಂಶಗಳು ಎಲ್ಲವೂ ಕೂಡ ದೇಹಕ್ಕೆ ಬಲವನ್ನು ಕೊಡ್ತವೆ, ರೋಗ ನಿರೋಧಕ ಶಕ್ತಿಯನ್ನು ಕೊಡ್ತವೆ. ಇದು ನಮಗೆ ದೇಹದ ಬಗ್ಗೆ ನಿಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಸಾಕಷ್ಟು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ತಿಳ್ಕೊಂಡಿರೋದ್ರಿಂದಲೇ ನಾವೇನು ಮಾಡ್ತಾ ಇದ್ದೀವಿ, ಈ ದೇಹವನ್ನು ಒಂದು ಹಂತದವರೆಗೆ ಆರೋಗ್ಯ ಆರೋಗ್ಯಕರವಾಗಿ ಇಟ್ಕೊಂಡಿದ್ದೀವಿ. ಆದರೆ ಈ ಆತ್ಮದ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕಲ್ವ ನಾವು? ಆತ್ಮಕ್ಕೂ ಕೂಡ ಆಹಾರ ಬೇಕಲ್ವ? ಆತ್ಮಕ್ಕೆ ಆಹಾರ ಮೊದಲೇ ಹೇಳಿದ ಹಾಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಮುರುಳಿನಲ್ಲಿ ಸಿಗುತ್ತೆ. ಆತ್ಮಕ್ಕೆ ಆಹಾರವನ್ನು ಇಡೀ ವಿಶ್ವದಲ್ಲಿ ಪರಮಾತ್ಮ ಮಾತ್ರ ಕೊಡಲಿಕ್ಕೆ ಸಾಧ್ಯ ಇದೆ. ಯಾಕೆ ಅಂತಂದರೆ ಈ ದೇಹ ಪಂಚಭೂತಗಳಿಂದ ನಿರ್ಮಾಣ ಆಗಿರೋದ್ರಿಂದ ಪಂಚಭೂತಗಳಿಂದನೇ ನಿರ್ಮಾಣವಾಗಿರುವಂಥ ಆಹಾರವನ್ನು ಕೊಡಬೇಕಾಗ್ತದೆ ಅಲ್ವಾ? ಅದು ಅದನ್ನೇ ಡಿಮ್ಯಾಂಡ್ ಮಾಡ್ತದೆ. ಈ ದೇಹ ಯಾವುದರಿಂದ ಮಾಡಲ್ಪಟ್ಟಿದೆ? ಅದರಿಂದ ಮಾಡಲ್ಪಟ್ಟಂಥ ಆಹಾರವನ್ನು ನಿರೀಕ್ಷೆ ಮಾಡ್ತದೆ. ಹಾಗೆ ಆತ್ಮ ಆತ್ಮ ಯಾವ ಗುಣಗಳಿಂದ ಆಗಿದೆ, ಆತ್ಮದ ಮೂಲ ಗುಣಗಳೇನು, ಆ ಗುಣಗಳೇ ನಮಗೆ ಆಹಾರವಾಗಬೇಕಾಗ್ತದೆ. ಅಂದರೆ ಆತ್ಮ ಅನ್ನುವಂಥದ್ದು ಚೇತನ ಇದೆ, ಅವಿನಾಶಿ ಇದೆ. ಅದರ ಪೋಷಣೆಗಾಗಿ ಭೌತಿಕವಾಗಿರ್ತಕ್ಕಂಥ ಅನ್ನ ಸಾಲೋದಿಲ್ಲ. ಇದಕ್ಕೆ ಬೇಕಾಗಿರತಕ್ಕಂಥದ್ದು ಆತ್ಮಿಕ ಭೋಜನ. ಆತ್ಮಿಕ ಭೋಜನ ಆತ್ಮಿಕ ಭೋಜನ ಅಂತಂದರೆ ಆ ಭೋಜನದಲ್ಲಿ ಅಂದರೆ ಬಾಬಾ ಕೊಡ್ತಕ್ಕಂಥ ಮುರಳಿನಲ್ಲಿ ಏನೇನಿದೆ? ಜ್ಞಾನ ಇದೆ, ಯೋಗ ಇದೆ, ಪವಿತ್ರತೆ ಇದೆ, ಶಾಂತಿ ಇದೆ, ಪ್ರೀತಿ ಇದೆ, ಸೇವಾಭಾವ ಇದೆ, ಕರುಣೆ, ವಾತ್ಸಲ್ಯ, ಮಮಕಾರ, ಸದ್ಗುಣಗಳು ಅಂತ ಏನು ಹೇಳ್ತೀವೋ ಆ ಎಲ್ಲ ಸದ್ಗುಣಗಳು ಅದರಲ್ಲಿದೆ. ಆತ್ಮದ ಮೂಲ ಗುಣಗಳು ಆ ಸದ್ಗುಣಗಳಾಗಿರೋದ್ರಿಂದ ಅದನ್ನೇ ಡಿಮ್ಯಾಂಡ್ ಮಾಡುತ್ತೆ, ಅದನ್ನೇ ಆಹಾರವಾಗಿ ಕೊಡಬೇಕು. ಪರಮಾತ್ಮ ತಂದೆಯ ಬೋಧನೆ ಅಂದರೆ ಆಸ್ ಅಂದರೆ ಜ್ಞಾನ ಅಂತ ಹೇಳಿದ್ರೆ ನೋಡಿ, ಬಾಬರು ಕೊಡ್ತಕ್ಕಂಥ ಮುರುಳಿನಲ್ಲಿ ಏನಿರುತ್ತೆ? ಮೊದಲನೇ ಅಂಶ ಜ್ಞಾನ ಇರುತ್ತೆ. ಅಂದರೆ ಪರಮಾತ್ಮ ತಂದೆಯ ಬೋಧನೆ, ಸೃಷ್ಟಿಯ ಆದಿಯ ಜ್ಞಾನ ಸಿಗ್ತಾ ಇದೆ, ಮಧ್ಯದ ಜ್ಞಾನ ಸಿಗ್ತಾ ಇದೆ, ಅಂತ್ಯದ ಜ್ಞಾನ ಸಿಗ್ತಾ ಇದೆ, ನಾನು ಆತ್ಮ ಅನ್ನುವಂಥ ಜ್ಞಾನ ಸಿಗ್ತಾ ಇದೆ, ಪರಮಾತ್ಮ ನನ್ನ ತಂದೆ ಅನ್ನುವಂಥ ಒಂದು ಜ್ಞಾನ ಸಿಗ್ತಾ ಇದೆ. ಇದು ಮುರುಳಿನಲ್ಲಿ ಮುರುಳಿ ಅಧ್ಯಯನ ಮಾಡ್ತಕ್ಕಂಥವರಿಗೆ ಮಾತ್ರ ಈ ಒಂದು ಜ್ಞಾನ ಅನ್ನುವಂಥದ್ದು ಪರಿಪಕ್ವವಾಗಿ ಸಿಗುತ್ತೆ. ಆದ್ದರಿಂದ ಯಾರು ಪ್ರತಿನಿತ್ಯ ಮುರುಳಿನ ಕೇಳ್ತಾ ಇದ್ದಾರೋ ಅವರಿಗೆ ಆಹಾರ ಅನ್ನುವಂಥದ್ದು ಆತ್ಮಕ್ಕೆ ಸಿಗ್ತಾನೆ ಇದೆ.
ಅಲ್ವಾ? ಇನ್ನೂ ಅನೇಕ ವಿಚಾರಗಳು ಬರ್ತದೆ ಜ್ಞಾನದಲ್ಲಿ. ಹಾಗೆ ಯೋಗ ಅನ್ನುವಂಥ ಅಂಶನೂ ಕೂಡ ಬಾಬರು ಕೊಡ್ತಕ್ಕಂತಹ ಮುರುಳಿನಲ್ಲಿದೆ. ಯೋಗ ಅಂತ ಹೇಳಿದ್ರೇ ತಂದೆಯ ನೆನಪು. ನಾವು ಎಷ್ಟು ಪರಮಾತ್ಮನನ್ನು ನೆನಪು ಮಾಡ್ತಾ ಹೋಗ್ತೀವೋ ಅಷ್ಟು ಬೇಗ ಈ ಆತ್ಮ ಅಂತಕ್ಕಂಥದ್ದು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಪ ಕರ್ಮಗಳನ್ನು ನಾಶ ಮಾಡಿಕೊಳ್ತದೆ ಅಲ್ವಾ? ಎಲ್ಲ ಸಿನ್ಸ್ಗಳು, ಎಲ್ಲ ಎಲ್ಲ ಪಾಪಗಳು ಭಸ್ಮ ಆಗಬೇಕಲ್ವ? ಭಸ್ಮ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಯೋಗದ ಜ್ಞಾನ ಇಲ್ಲಿ ಸಿಗುತ್ತೆ. ನಾವು ಯೋಗವನ್ನು ಮಾಡ್ತೀವಿ. ಬಾಬಾರವರೊಂದಿಗೆ ನಾವು ಕನೆಕ್ಟ್ ಆದಾಗ ಪೂರ್ವ ಕರ್ಮದಲ್ಲಿ ಮಾಡಿರ್ತಕ್ಕಂಥ ಅನೇಕ ಏನು ಅನೇಕ ರೀತಿಯಾಗಿರ್ತಕ್ಕಂಥ ಪಾಪಗಳು ನಾಶವಾಗಿಬಿಡುತ್ತದೆ. ಇನ್ನು ಮೂರನೇದಾಗಿ ಪವಿತ್ರತೆ. ಮನಸ್ಸು ಮತ್ತು ಸಂಸ್ಕಾರಗಳನ್ನು ಶುದ್ಧಗೊಳಿಸ್ತಕ್ಕಂಥ ಒಂದು ಶಕ್ತಿ ಈ ಪವಿತ್ರತೆಗಿದೆ. ಆ ಪವಿತ್ರತೆ ಅನ್ನುವಂಥ ಊಟ ನಮಗೆಲ್ಲಿ ಸಿಗುತ್ತೆ ಅಂದರೆ ಆ ಮುರುಳಿನಲ್ಲಿ ಸಿಗುತ್ತೆ. ಅದಕ್ಕೆ ಪ್ಯೂರಿಟಿ ಬಹಳ ಬಹಳ ಇಂಪಾರ್ಟೆಂಟ್. ಪ್ಯೂರಿಟಿ is property ಅಂತ ಹೇಳ್ತಾರೆ. ಪ್ಯೂರಿಟಿ is property ಅಂತ ಹೇಳ್ತಾರೆ. ಸೊ ಪ್ಯೂರಿಟಿ is royalty ಅಂತ ಹೇಳ್ತಾರೆ ಅಲ್ವಾ? ಪ್ಯೂರಿಟಿ is prosperity ಅಂತ ಹೇಳ್ತಾರೆ. ಆ ಪ್ಯೂರಿಟಿ ನಮ್ಮ ಹತ್ರ ಇರಬೇಕಾಗ್ತದೆ. ಆ ಊಟನೂ ಕೂಡ ನಮಗೆ ಮುರುಳಿನಲ್ಲೇ ಸಿಗುತ್ತೆ. ಇನ್ನು ಶಾಂತಿ, ಆತ್ಮದ ಮೂಲ ಗುಣ, ಮೂಲ ಗುಣ ಏಳು ಗುಣಗಳೇನಿದಾವಲ್ಲ ಅದರಲ್ಲಿ ಮೊದಲನೇ ಸ್ಥಾನವನ್ನು ನಾವು ಶಾಂತಿಗೆ ಕೊಡ್ತಾ ಇದೀವಿ. ಆತ್ಮದ ಮೂಲ ಗುಣ ಶಾಂತಿ. ಆ ಶಾಂತಿಯನ್ನು ಅನುಭವ ಮಾಡಲಿಕ್ಕೆ ಸಾಧ್ಯ ಆಗೋದು ಯಾವಾಗ ಅಂತ ಹೇಳಿದ್ರೆ, ನಾವು ಈ ಮುರುಳಿ ಅನ್ನುವಂಥ ಊಟವನ್ನು ಮಾಡಿದಾಗ ನಮಗೆ ಶಾಂತಿ ಅನುಭೂತಿ ಅನ್ನುವಂಥದ್ದು ಆಗ್ತದೆ. ಹೊಟ್ಟೆ ಹಸಿವಾದಾಗ ಹಸಿವಿನ ಒಂದು ಸಂಕಷ್ಟ ಏನು ನಡೀತಾ ಇರ್ತದಲ್ಲ, ಅದನ್ನು ಕಡಿಮೆ ಮಾಡಲಿಕ್ಕೆ ಆಹಾರಕ್ಕೆ ಎಷ್ಟು ಶಕ್ತಿ ಇದೆಯೋ ಮುರುಳಿಗೂ ಅಷ್ಟೇ ಶಕ್ತಿ ಆತ್ಮಕ್ಕೆ ನೆಮ್ಮದಿಯನ್ನು ಕೊಡುವಂಥದ್ದು, ಶಾಂತಿಯನ್ನು ಕೊಡ್ತಕ್ಕಂಥದ್ದು. ಹಾಗೆ ಪ್ರೀತಿ ಕೂಡ, ತಂದೆಯ ನಿರ್ಲೋಭ ಪ್ರೀತಿ ಅಂತಕ್ಕಂಥದ್ದು ಆತ್ಮವನ್ನು ತೃಪ್ತಗೊಳಿಸ್ತಕ್ಕಂಥ ಆಹಾರ. ತಂದೆಯ ನಿರ್ಲೋಭವಾಗಿರ್ತಕ್ಕಂಥ ಪ್ರೀತಿ ಇದೆಯಲ್ಲ, ಅದು ಆತ್ಮವನ್ನು ತೃಪ್ತಗೊಳಿಸುವಂಥ ಆಹಾರ. ಆ ಆಹಾರ ನಮಗೆ ಮುರುಳಿನಲ್ಲಿ ಸಿಗುತ್ತೆ. ಎಷ್ಟು ಜನ ನಾವು ಈ ಮುರುಳಿಯನ್ನು ಪ್ರತಿನಿತ್ಯ ಊಟ ಮಾಡ್ತೀವಿ? ದೇಹಕ್ಕಂತೂ ಮೂರು ಟೈಮ್ ಹಾಕ್ತೀವಿ, ಬೆಳಗ್ಗೆ ಹಾಕ್ತೀವಿ, ಮಧ್ಯಾಹ್ನ ಹಾಕ್ತೀವಿ, ರಾತ್ರಿ ಹಾಕ್ತೀವಿ. ಇದ್ರ ನಡುವೆ ನಡುವೆ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅವಾಗೆಲ್ಲ ಬಾಯಾಡ್ತಾನೆ ಇರ್ತೀವಿ. ದೇಹಕ್ಕೆ ಏನೇನು ಬೇಕಾಗ್ತೋ ಅಗತ್ಯಕ್ಕಿಂತ ಹೆಚ್ಚಿನದಾಗಿ ಕೊಡ್ತಾನೆ ಇದ್ದೀವಿ. ಆದರೆ ಆತ್ಮಕ್ಕೆ ಬೇಕಾಗಿರತಕ್ಕಂಥ ಆಹಾರದ ಬಗ್ಗೆ ನಾವು ಯೋಚನೆ ಮಾಡಿದ್ದೀವಾ? ಬಾಬಾ ಅಂತೂ ಕೊಡ್ತಾನೆ ಇದ್ದಾರೆ, ಬಾಬಾ ಬಡಿಸ್ತಾನೆ ಇದ್ದಾರೆ ಊಟವನ್ನು. ಆದರೆ ನಾವು ಊಟವನ್ನು ಮಾಡ್ತಕ್ಕಂಥವ್ರಾಗಬೇಕು. ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಸ್ವತಃ ಬಾಬಾರವರೇ, ತಂದೆಯವರೇ, ಪರಮಾತ್ಮನೇ ಬಂದು ಈ ಒಂದು ಊಟವನ್ನು ಕೊಡ್ತಾ ಇದ್ದಾರೆ. ಯಾರು ಈ ಊಟವನ್ನು ಮಾಡ್ತಾ ಇದ್ದಾರೋ ಅವರಿಗೆ ಯಾವುದೇ ಭವರೋಗಗಳು ಅಂತಕ್ಕಂಥದ್ದು ಕಾಣ್ತಾ ಇಲ್ಲ ಮತ್ತು ಕಾಡ್ತಾನೂ ಕೂಡ ಇಲ್ಲ.
ಅಲ್ವೇ? ಹಾಗೆ ಇತರ ಆತ್ಮಗಳಿಗೆ ಕಲ್ಯಾಣ ಮಾಡ್ತಕ್ಕಂತಹ ಒಂದು ಶಕ್ತಿನೂ ಕೂಡ ನಮಗೆ ಸಿಗುತ್ತೆ ಈ ಮುರುಳಿಯನ್ನು. ಮುರುಳಿ ಅಂತಕ್ಕಂಥದ್ದು ಆತ್ಮಕ್ಕಿರುವಂಥ ಭೋಜನ. ಈ ಭೋಜನವನ್ನು ಮಿಸ್ ಮಾಡಬಾರ್ದು, ನಾವು ಯಾವ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಈ ವಿಚಾರದಲ್ಲಿ ವ್ರತ ಮಾಡೋದು ಬೇಡ. ದೇಹಕ್ಕೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ಕೊಡ್ತೀವಲ್ಲ, ಅಲ್ಲಿ ಒಂದು ದಿವಸ ವ್ರತ ಮಾಡ್ತೀವಿ. ಇಲ್ಲಿ ಅದರ ವ್ರತ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಮುರುಳಿಯನ್ನು ಕೇಳ್ತಾ ಇರಬೇಕು. ಎಷ್ಟು ಕೇಳ್ತಾ ಇರ್ತೀರೋ ಅಷ್ಟು ಆತ್ಮಿಕವಾಗಿ ಸಬಲರಾಗ್ತಾ ಹೋಗ್ತೀವಿ. ಈ ಎಲ್ಲ ಅಂಶಗಳು ಕೂಡ ಅಂದರೆ ಆತ್ಮಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಊಟಗಳಿದಾವಲ್ಲ, ಇದೆಲ್ಲ ಕೂಡ ಸುಖ, ಶಾಂತಿ, ಆನಂದ, ಪ್ರೇಮ, ಪವಿತ್ರತೆ, ಜ್ಞಾನ, ಶಕ್ತಿ ಇವೆಲ್ಲವೂ ಕೂಡ ಬಾಬಾರವರು ಕೊಡುವಂಥ ಊಟದ ಮೆನು ಇದು. ಈ ಮೆನು ಇದು. ಈ ಅಂಶಗಳು ಮುರುಳಿ ಮುಖಾಂತರ ಪ್ರತಿದಿನ ದೊರೀತವೆ ನಮಗೆ. ಇವುಗಳಲ್ಲದೆ ಆತ್ಮ ಅಂದರೆ ಇವುಗಳಿಲ್ಲ ಅಂತ ಹೇಳಿದ್ರೆ ಆತ್ಮ ದುರ್ಬಲವಾಗಿ ಮಾಯೆಯ ಆಕ್ರಮಣಕ್ಕೆ ಒಳಗಾಗ್ಬಿಡ್ತದೆ. ಮಾಯೆ ನಮ್ಮನ್ನು ವಶೀಕರಣ ಮಾಡ್ಕೊಂಡ್ಬಿಡ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಹಂಕಾರ ಇವಿದಾವಲ್ಲ, ಇವೆಲ್ಲವೂ ಕೂಡ ರೋಗಗಳಿವು. ಈ ರೋಗಗಳು ನಮ್ಮನ್ನು ಏನು ಮಾಡ್ತವೆ? ಅಟ್ಯಾಕ್ ಮಾಡಿಬಿಡ್ತವೆ ನಮ್ಮ ಮುರುಳಿಯನ್ನು ಕೇಳ್ತಾ ಹೋಗದೇ ಇದ್ದರೆ. ಹಾಗಾಗಿ ಆತ್ಮದ ಒಂದು ತೃಪ್ತಿ ದೇ ನೋಡಿ, ದೇಹಕ್ಕೆ ಎಷ್ಟೇ ರುಚಿಯಾದಂಥ ಆಹಾರ ನೀಡಿದರೂ ಕೂಡ ಆತ್ಮ ಖಾಲಿಯಾಗಿದ್ದರೆ ನಿಜವಾದ ಸಂತೋಷ ಸಿಗೋದಿಲ್ಲ. ಆದರೆ ಮುರುಳಿಯ ಆಹಾರದಿಂದ ಆತ್ಮಕ್ಕೆ ಅತೀಂದ್ರಿಯ ಸುಖ ಸಿಗುತ್ತೆ, ಅತೀಂದ್ರಿಯ ಶಕ್ತಿ ಅನ್ನುವಂಥದ್ದು ಸಿಗ್ತದೆ, ನೆಮ್ಮದಿ ಅನ್ನುವಂಥದ್ದು ಸಿಗ್ತದೆ. ಅಂದರೆ ಇಂದ್ರಿಯಗಳ ಅನುಭವಕ್ಕೆ ಬರದಿರತಕ್ಕಂಥ ಒಂದು ಸುಖ ಅನ್ನುವಂಥದ್ದು ಇದೆಯಲ್ಲ, ಅದನ್ನು ಪರಮಾತ್ಮನ ಮುರುಳಿಯನ್ನು ಕೇಳಿರ್ತಕ್ಕಂಥವ್ರಿಗೆ, ಪರಮಾತ್ಮನ ಜ್ಞಾನವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ, ಪರಮಾತ್ಮನೊಂದಿಗೆ ಯೋಗವನ್ನು ಮಾಡ್ತಕ್ಕಂಥವ್ರಿಗೆ, ಪರಮಾತ್ಮನೊಂದಿಗೆ ಕನೆಕ್ಟ್ ಯಾರಾಗ್ತಾರೋ, ಆ ಒಂದು ರಾಜಯೋಗ ವಿದ್ಯೆನ ಯಾರು ಕಲ್ತಿದ್ದಾರೋ ಅವರಿಗೆ ಮಾತ್ರ ಸಾಧ್ಯವಿದೆ. ಆದ್ದರಿಂದ ಮುರುಳಿಯನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ತಪ್ಪಿಸಬಾರ್ದು. ಎಂತಹ ಸಂದರ್ಭ ಬಂದ್ರೂ ಕೂಡ, ಭಲೆ ನಮಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಇದ್ರೂ ಕೂಡ, ದೈಹಿಕ ಆರೋಗ್ಯದಲ್ಲಿ ಹೇಗಾದರೂ ಮಾಡಿ ಮುರುಳಿಯನ್ನು ತರಿಸ್ಕೊಂಡು ಓದುವಂಥ ಕೆಲಸನಾದರೂ ನಾವು ಮಾಡಬೇಕು, ಸೆಂಟ್ರಿಗೆ ಹೋಗ್ಲಿಕ್ಕೆ ಆಗದೇ ಇದ್ರೂ ಕೂಡ. ಯಾಕಂದರೆ ಮುರುಳಿ ಆತ್ಮಕ್ಕೆ ಪ್ರತಿದಿನದ ಆಹಾರ. ಮುರುಳಿಯನ್ನು ಕೇಳಿಲ್ಲ ಅಂತ ಹೇಳಿದ್ರೆ ಆತ್ಮ ಉಪವಾಸ ಮಾಡ್ದಂಗೆ ಆಗ್ಬಿಡ್ತದೆ. ಎಷ್ಟು ವರ್ಷಗಳಿಂದ ನಾವು ಉಪವಾಸ ಕೆಡವಿದ್ದೀವಿ ಆತ್ಮವನ್ನು, ಅಲ್ವಾ? ಹಾಗಾಗಿ ಮುರುಳಿಯನ್ನು ಆಲಿಸಬೇಕು, ಮುರುಳಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಅಷ್ಟೇ ಅಲ್ಲ, ಮುರುಳಿಯನ್ನು ಧಾರಣೆ ಮಾಡ್ಕೊಳ್ಬೇಕು. ನಾವು ಯಾವುದೋ ಆಹಾರವನ್ನು ಸೇವನೆ ಮಾಡಿದಾಗ ಅದು ನಮ್ಮ ದೇಹವನ್ನು ಸೇರಬೇಕು, ನಮ್ಮ ರಕ್ತವನ್ನು ಸೇರಬೇಕು. ಆಗ ಆ ಆಹಾರದ ಲಾಭವನ್ನು ನಾವು ಅನುಭವಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಕೇವಲ ನಾನು ಪ್ರತಿನಿತ್ಯ ಮುರುಳಿಗೆ ಹೋಗ್ತೀನಿ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮುರುಳಿ ಕೇಳ್ತಾ ಇರ್ತಾರೆ, ಆದರೂ ಸ್ವಭಾವದಲ್ಲಿ ಬದಲಾವಣೆಗಳಾಗಿಲ್ಲ, ಸಂಸ್ಕಾರದಲ್ಲಿ ಬದಲಾವಣೆಗಳಾಗಿಲ್ಲ, ನಡೆ ನುಡಿ ಯಾವ ಭಾವ ಲಾವ ಲಹರಿ ಅವೆಲ್ಲವೂ ಕೂಡ ದೈವಿಕತೆಯನ್ನು ಪಡೆದುಕೊಂಡಿರ್ಬೇಕಾಗ್ತದೆ. ಅಂದರೆ ಧಾರಣೆ ಮಾಡ್ಕೊಂಡಾಗ ಮಾತ್ರ ಸಾಧ್ಯ ಇದೆ ಇದು. ಧಾರಣೆ ಮಾಡ್ಕೊಳ್ಬೇಕು. ಆಹಾರ ಅಂತಕ್ಕಂಥದ್ದು ನಾವು ತಿಂದಂಥ ಆಹಾರ ನಮ್ಮ ದೇಹವನ್ನು ಹೆಂಗೆ ಸೇರುತ್ತಲ್ಲ, ಹಾಗೆ ನಾವು ಮುರುಳಿಯನ್ನು ಕೇಳ್ತೀವಲ್ಲ ಆತ್ಮ, ಅದು ಫಂಕ್ಷನಲೈಸ್ ಆಗಬೇಕದು, ಕಾರ್ಯರೂಪದಲ್ಲಿ ಬರಬೇಕದು. ಸದಾ ಸಂತೃಪ್ತ ಮತ್ತು ಶಕ್ತಿಶಾಲಿ ಇದ್ದಾಗ ಮಾತ್ರ ಅದರ ಅದೇ ಅದರ ಪ್ರಮಾಣ. ಓ, ಇವರು ಮುರುಳಿಯನ್ನು ಚೆನ್ನಾಗಿ ಕೇಳ್ತಾರೆ, ಶ್ರೀಮತವನ್ನು ಪರಿಪಾಲನೆ ಮಾಡ್ತಾರೆ ಅಂತ ಅದರ ಅರ್ಥ. ಈಗ ಊಟ ಮಾಡಿದೀವಲ್ವಾ, ಜೀರ್ಣಿಸ್ಕೊಳ್ಬೇಕಾಗತ್ತೆ ಅದನ್ನ. ಒಟ್ಟಾರೆ ದೇಹಕ್ಕೆ ಅನ್ನ, ಜಲ, ಗಾಳಿ, ಬೆಳಕು ಅನ್ನುವುದು ಭೋಜನವಾದರೆ, ಆತ್ಮಕ್ಕೆ ಜ್ಞಾನ, ಯೋಗ, ಪವಿತ್ರತೆ, ಶಾಂತಿ, ಪ್ರೀತಿ, ಸೇವಾಭಾವ ಇವೆಲ್ಲವೂ ಕೂಡ ಭೋಜನವಾಗ್ತದೆ. ಈ ಮುರುಳಿ ಅಂತಕ್ಕಂಥದ್ದು ಆಧ್ಯಾತ್ಮಿಕವಾದಂಥ ಅನ್ನ, ಅದು ಆತ್ಮಕ್ಕೆ ಜೀವದಾನವನ್ನು ನೀಡುತ್ತದೆ. ಆದ್ದರಿಂದ ಪ್ರತಿದಿನ ಮುರುಳಿಯನ್ನು ಆಲಿಸಿ ಧಾರಣೆ ಮಾಡಿಕೊಳ್ಳಬೇಕು. ಆತ್ಮದ ನಿತ್ಯ ಜೀವನಕ್ಕೆ, ಆತ್ಮದ ನಿತ್ಯ ಜೀವನಕ್ಕೆ ಮುರುಳಿ ಅನ್ನುವಂಥದ್ದು ಅತಿ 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 ಅವಶ್ಯವಾಗಿರುತ್ತದೆ. ಆತ್ಮಕ್ಕೆ ಭೋಜನ ಈ ಮುರುಳಿ. ಆದ್ದರಿಂದ ಯಾರೂ ಕೂಡ ಮುರುಳಿಯನ್ನು ತಪ್ಪಿಸಬಾರ್ದಾಗಿದೆ. ಬಾಬಾನು ಕೂಡ ಹೇಳ್ತಾರಲ್ಲ, my dear children, don't miss even a single Murali. Single ಮುರುಳಿಯನ್ನು ಕೂಡ ನಾವು ಮಿಸ್ ಮಾಡಬಾರ್ದು. We should keep on listening to the Murali whenever. If you can't go to the service ಸೆಂಟರ್ಸಿಗೆ ಹೋಗ್ಲಿಕ್ಕಾಗಿಲ್ಲ ಅಂತಂದರೆ ನೀವು ಅದನ್ನು ತರಿಸ್ಕೊಂಡಾದರೂ ಓದಿ ಊಟ ಮಾಡಬೇಕು. ನಾವುಗಳು ಆತ್ಮಕ್ಕೆ ಊಟವನ್ನು ಕೊಡಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ದೇಹ ಹೇಗೆ ರೋಗ ರುಜಿನವಾಗ್ತದೋ ಹಾಗೆ ಆತ್ಮನು ಕೂಡ ಪಂಚವಿಕಾರಗಳಿಗೆ ವಶೀಭೂತವಾಗಿಬಿಟ್ಟು ತನ್ನ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡ್ತದೆ. ಯಾವುದು ಪಾತ್ರದಲ್ಲಿ ಅಂದರೆ ಎಲ್ಲಿ ಅಸ್ತಿತ್ವ ಕಳ್ಕೊಳ್ತಿದೆ, ಸತ್ಯ ತ್ರೇತಾಯುಗಕ್ಕೆ ಅದಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಮತ್ತು ಅಲ್ಲಿಗೆ ಬರಬೇಕು ಅಂದರೂ ಕೂಡ ಯಾವ ಪ್ರಮಾಣದಲ್ಲಿ ನಾವು ಬರಬೇಕು ಅಲ್ವಾ, ಸತ್ಯಯುಗದ ಆದಿಗೆ ಬರಬೇಕಾ, ಮುರುಳಿಯನ್ನು ಚೆನ್ನಾಗಿ ನಾವು ಕೇಳಬೇಕಾಗ್ತದೆ ಮತ್ತು ಧಾರಣೆ ಬಹಳ ಬಹಳ ಮುಖ್ಯವಾಗ್ತದೆ. ಅಚ್ಚ, ಓಂ ಶಾಂತಿ.